ನಮ್ಮ
ಸರ್, ನಾವು ಇಲ್ಲಿ ಬಂದು ಇಲ್ಲಿ ತುಂಬ 45 ವರ್ಷದ ಮೇಲೆ ಆಯಿತು. ನಮ್ಮ ಸಾಹೇಬ್ರು ಬಂದಾವಾಗಿಂದ ನಮಗೆ ಯಾವುದೂ ಇಲ್ಲ. ದೇವ್ರನ್ನ ನೋಡಿದ್ರೆ ನೋಡ್ತೀವಿ, ನಮ್ಮ ಸಾಹೇಬ್ರನ್ನು ನೋಡೋಕೆ ದೇವ್ರು ನೋಡೋಕ್ಕಾಗಿಲ್ಲ ಅಂದರೆ ನಮ್ಮ ಸಾಹೇಬ್ರು ನೋಡೋಕ್ಕಾಗುತ್ತೆ. ಎಲ್ಲಿ ಬೇಕಂದ್ರೆ ನಾವು ಹೋಯ್ತೀವಿ. ಈ BJP ಅವ್ರನ್ನ ನಾವು ಮಕಾನೂ ನೋಡಿಲ್ಲ, ಏನೂ ನೋಡಿಲ್ಲ, ಒಂದೊತ್ತು ಊಟನೂ ನಮಗೆ ಕೊಟ್ಟವರು ಇಲ್ಲ. ಇವತ್ತು ಜೋಪಡಿ ಇದ್ದಿದ್ದು ಮನೆ ಆವತ್ತಿಂದ ಇವತ್ತುವರೆಗೂ ಯಾರು ಇವಾಗ ಜೋಪಡಿಯಲ್ಲಿ ಇಲ್ಲ. ನಾವು ಚೆನ್ನಾಗಿ ಬದುಕ್ತಾ ಇದ್ದೀವಿ. ಅಕ್ಕಪಕ್ಕ ಮಾಡಿಕೊಟ್ಟವ್ರೆ, A to Z ಎಲ್ಲರೂ ಮಾಡಿಕೊಟ್ಟಾರೆ. ಇವಾಗ ನಮ್ಮ ಸೌಮ್ಯ ಮ್ಯಾಮ್ ಬರ್ತಾವ್ರೆ, ಅವ್ರಿಗೋಸ್ಕರ ನಮ್ಗೆ ಯಾರಿಗೂ ನಮ್ಮ ದಾರಿ ಬಿಡಬಾರ್ದು. ನಮ್ಮ ಸೌಮ್ಯ ಮ್ಯಾಮ್ ಗೆಲ್ಲಿಬೇಕು. ಏನೋ ನಾವು ಮುಂದೆ ಆ ಅಮ್ಮನಿಂದ ನಾವು ಇನ್ನೂ ಅವರಿಂದ ನಮ್ಗೆ ಮುಂದೆ ಬರಬೇಕು. ಆ ಅಮ್ಮನಿಗೆ ನಾವು ಸಪೋರ್ಟ್ ಮಾಡಬೇಕು, ಎಲ್ಲನೂ ಮಾಡಬೇಕು. ಅವ್ರನ್ನ ಬಿಟ್ಟರೆ ನಮ್ಗೆ ಯಾರು ಇಲ್ಲ. ಯಾವನು ಬಂದು ಇಷ್ಟು ವರ್ಷ ಇಷ್ಟು ಕಾಲ ಆಗ್ತಾ ಇದೆ, ನಮ್ಗೆ ಯಾರೂ ನೋಡೋರು ಇಲ್ಲ. ಏನೋ ನಮ್ಮ ಸಾಹೇಬರು ಅವರು ಬಂದಾವಾಗಿಂದ, ಈ ಎಲೆಕ್ಷನಲ್ಲಿ ಇದ್ದಾಗಿಂದ, ಗೆದ್ದಾಗಿಂದ, MP ಆಗ್ದಾಗಿಂದ ನಮ್ಮ ಸಾಹೇಬ್ರೇ ನೋಡ್ತಾ ಇರೋದು. ನಮ್ಗೆ ಯಾರೂ ಇಲ್ಲ. ನಮ್ಮ ಜನಗಳೆಲ್ಲ ಇಷ್ಟೊಂದು ಜನ ಇದ್ವಿ, ನಮ್ಮ ಸಾಹೇಬ್ರಿಗೋಸ್ಕರ ನಾವು ಬದುಕ್ತೀವಿ.
ಎಷ್ಟು ಲಕ್ಷದಿಂದ ಲೀಡಲ್ಲಿ ಗೆಲ್ಬೋದು ಸೌಮ್ಯ ರೆಡ್ಡಿ?
ಗೆಳಿಬೋದು ಒಂದು ಅಮ್ಮಮ್ಮ ಅಂದರೆ ಒಂದು 6 ಲಕ್ಷ, 6-7 ಲಕ್ಷ. ಜನಗಳು ಹೆಂಗವ್ರು ಹಂಗೆ ಐತೆ. ಬೇರೆ ತಿರ್ಕಾಪುಕ್ಕಿ ಕೆಲಸ ಮಾಡಿದ್ರೆ ಆಗಲ್ಲ. ದುಡ್ಡಿಗೆ ಎಲ್ಲಿ ತಿನ್ನೋರು ಇದ್ದಾರೆ, ಇಲ್ಲಿ ದುಡ್ಡುಗೂ ಬೇರೆ ಕಡೆ ಹೋಗಿ ತಿನ್ನೋರು ಇದ್ದಾರೆ.
அப்ப என்னாச்சு? ஏன் மக்கள் அந்த அவ்வளவு தூரம் கம்மி பண்ணாங்க சென்ட்ரல் கவர்மெண்ட்ல மோடி சர்க்கார் அப்படின்னாக்க, இந்த வீடு கட்டுறவுடைய ஒரு சௌகரியமானது அனுகூலமானது நம்முடைய SC department, minority department இல்ல, நம்ம பல ஏழை ஜனங்களுக்காக தான் கட்டி கொடுத்துருக்கோம் வீடு. அவன் மோடி என்ன தவிர நம்ம ஏழைகளை வந்து
தேர்தல் பிரச்சாரம் முடிவடைய இருக்கிறது. தேர்தல் பிரச்சாரத்தில் இறுதிக்கட்ட பரப்புரை தீவிரமடைந்திருக்கக்கூடிய சூழ்நிலையில் பெங்களூர் நகரின் தமிழர்கள் அதிகம் வாழக்கூடிய பகுதிகளில் தொல் திருமாவளவன் MP.
ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ರಾಮಲಿಂಗಾರೆಡ್ಡಿ ಅವರು ಇಲ್ಲಿ ಬಿಜೆಪಿ ಕಾರ್ಯಕರ್ತರು, ಅವ್ರು ನೀರು ಬೇಡ ಅಂತ ರಾಜಕೀಯ ಮಾಡಿಲ್ಲ, ಇಲ್ಲಿ ಕಾಂಗ್ರೆಸ್ ಇದ್ದಾರೆ ಅಂತ ಅವ್ರು ಇದು ಮಾಡಿಲ್ಲ. ನನ್ನ ಮನವಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀನಿ, ಈ ಸರಿ ನೀವು ಬಂದು ಈ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಸೇರ್ಕೊಂಡು ನೀವು ಓಟ್ ಹಾಕಿಸಿ. ಏನು ನಮ್ಮ ಈ ರಾಜೇಂದ್ರ ನಗರದ ಮರ್ಯಾದೆ ಉಳಿಸ್ಕೋಬೇಕಾದ್ರೆ ನಾವು ಎಲ್ಲರೂ ಸೇರಿದೆ, ಒಬ್ಬರಿಗೆ ಎಲ್ಲರೂ ಹೆಚ್ಚು ಕಮ್ಮಿ ಆದ್ರೆ ಎಲ್ಲರಿಗೂ ಸೇರಿದೆ. ಏನು ಬಿಜೆಪಿ ಕೊಡಿದ್ರೆ ಓಟು ಕಾಂಗ್ರೆಸ್ ಕೊಟ್ಟಾಗ ಮಾತ್ರ ರಾಜೇಂದ್ರ ನಗರದವರು ಅಲ್ಲಿಗೆ ಎಷ್ಟು ಖುಷಿ ಪಟ್ಟರು ರಾಮಲಿಂಗಾರೆಡ್ಡಿ ಸಾಹೇಬರು. ನೀವು ಅರ್ಥ ಮಾಡ್ಕೊಳ್ಳಿ. ಈ ಒಂದ್ಸರಿ ನಾನು ಮನವಿ ಮಾಡ್ತೀನಿ, ಮತ್ತೆ ಮತ್ತೆ ಮನವಿ ಮಾಡ್ತೀನಿ. ಎಲ್ಲ ಬಿಜೆಪಿ ಕಾರ್ಯಕರ್ತರು ಇದೊಂದ್ಸರಿ ಕಾಂಗ್ರೆಸ್ ಓಟ್ ಹಾಕಿ. ಮತ್ತೆ ಇನ್ನ ಹಲವಾರು ಚರ್ಚೆಗಳಿದೆ, ಯಾರಾದ್ರೂ ಮಾತಾಡ್ಬೇಕಾದ್ರೆ ಬನ್ನಿ, ಎದುರುಗಡೆ ಫೇಸ್ ಟು ಫೇಸ್ ಚರ್ಚೆ ಮಾಡ್ಬೋದು.
ಕರೆಕ್ಟ್ ಅಣ್ಣ.
இன்று தேர்தல் பரப்புரைக்கான கடைசி நாள். மாலை 6 மணிக்குள் இந்த பிரச்சாரத்தை நிறைவு செய்ய வேண்டும். இதற்கு பிறகு இன்னும் 3-4 இடங்களில் நான் காங்கிரஸ் கட்சியின் வேட்பாளர்களை ஆதரித்து வாக்கு சேகரிக்க உள்ளேன். ஆகவே நீண்ட நேரம் உங்களோடு இருக்க இயலாத நிலையில் சுருக்கமாக சில செய்திகளை பகிர்ந்து கொள்ள விழைகிறேன். கடந்த முறை சட்டமன்ற பொதுத் தேர்தல் நடந்த போது மாண்புமிகு அமைச்சர் ராமலிங்க ரெட்டி அவர்களின் அருமை மகள் சௌமியா ரெட்டி அவர்களை ஆதரித்து இதே இடத்தில் வாக்கு சேகரித்தேன்.
अंदर खुले
அப்போது மழை பெய்து கொண்டிருந்தது.
कई को
ஏறத்தாழ 12 சட்டமன்ற தொகுதிகளில்
पान होता
2-3 நாட்கள் நான் பெங்களூரிலே இருந்து வாக்கு சேகரிப்பில் ஈடுபட்டேன்.
जा क्या करते वो?
ஆனால் 16 ஓட்டு வித்தியாசம்.
ರೆಡ್ಡಿ ಗೆಲುವಿಗೆ ಇನ್ನು 2 ದಿವಸ ಬಾಕಿ ಇದೆ. ಎಷ್ಟು ಲಕ್ಷ ಲೀಡಲ್ಲಿ ಗೆಲ್ಬೋದು? ಯಾಕೆಂದರೆ ರಾಮಲಿಂಗಾರೆಡ್ಡಿ ಹೆಸರು ಇಡೀ ಬೆಂಗಳೂರಲ್ಲಿ ಹೆಸರಿದೆ. 8 ಬಾರಿ ಗೆದ್ದವ್ರೆ, ಸೋಲಿನ ಸರ್ದಾರ.
ನಮ್ಮ ಸಾಹೇಬರು ಸೋಲಿಲ್ಲದ ಸರ್ದಾರ, 8 ಬಾರಿ ಗೆದ್ದವ್ರೆ. ಏನೋ ಅವ್ರು ಮಾಡಿರುವಂತ ಕುತಂತ್ರದಿಂದ ಸೌಮ್ಯ ರೆಡ್ಡಿ ಅವರು 1-2 ಓಟಿಂದ 8 ಓಟಿಂದ ಸೋತ್ರು. ಕುತಂತ್ರ ಮಾಡಿದ್ರು ಬಿಜೆಪಿ ಅವರು. ಇದೇ ಸೂರ್ಯ, ತೇಜಸ್ವಿ ಸೂರ್ಯ. ಈ ಸಲ ನಾವ್ ಯಾರು ಬಿಡಲ್ಲ, ನಾವೆಲ್ಲ ಸವಾಲಾಗಿ ಸ್ವೀಕಾರ ಮಾಡಿದೀವಿ. ಸೌಮ್ಯ ರೆಡ್ಡಿ ಆಗ್ಬೋದು, ಸಾಹೇಬ್ರು ಆಗ್ಬೋದು, ನಾವುಗಳು ಜನತೆ ಆಗ್ಬೋದು, ಸವಾಲಾಗಿ ಸ್ವೀಕಾರ ಮಾಡಿದ್ದೀವಿ. ಅವರು ಅತಿ ಹೆಚ್ಚಿನ ಮತದಲ್ಲಿ 3 ಲಕ್ಷ ಮತ ಅಂತರದಲ್ಲಿ ನಾವು ತೇಜಸ್ವಿ ಸೂರ್ಯನ ಸೋಲಿಸ್ತೀವಿ ಸರ್.
ಮೊದಲು ಸರ್, ನೀವೊಂದು 2 ನಿಮಿಷ ಮಾತಾಡಿ. ಮಾಜಿ ನಗರ ಪಾಲಿಕೆ ಸದಸ್ಯ ದಿವಸ ಬಾಕಿ ಇದೆ. ಸೌಮ್ಯ ರೆಡ್ಡಿ ಎಷ್ಟು ಅಂತರದಿಂದ ಗೆಲ್ಬೋದು? ಯಾಕೆಂದರೆ ರಾಮಲಿಂಗಾರೆಡ್ಡಿ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿ, ಬೆಂಗಳೂರಲ್ಲಿ ಹೆಸರುವಾಸಿ, ಸೌಮ್ಯ ಸ್ವಭಾವದವರು ಅವರು.
ಈಗ ಬೆಂಗಳೂರು ಏನು ಬೆಳೀತಾ ಇದೆಯೋ ಅದರ ಮುಖ್ಯ ಕಾರಣ ರಾಮಲಿಂಗಾರೆಡ್ಡಿ ಅವರು. ಬೆಂಗಳೂರು ಬೆಳೀತಾ ಇರೋದಕ್ಕೆ ಅದರಲ್ಲಿಯೂ ಸೌತಲ್ಲಿ ಅವ್ರ ಪಿತ್ರಿ ರೀತಿಯಿಂದಾಗಿ 101% 1 ಲಕ್ಷ ಓಟಲ್ಲಿ ವಿನ್ ಮಾಡ್ತಾರೆ ಲೀಡು. ಯಾಕೆ ಹೇಳ್ತೀನಿ ಅಂದರೆ, ಇವತ್ತಿನ ದಿನ ಲೇಡೀಸ್ಗಳು ಅಷ್ಟು ಜನನು, ಎಷ್ಟು ಜನ ಇದ್ದಾರೋ, ನಮ್ದು 13 ಲಕ್ಷ ಜನ ಮತದಾರರು ಲೇಡೀಸ್ ಇದ್ದಾರೆ. 26ರಲ್ಲಿ, 23 ಲಕ್ಷದಲ್ಲಿ 13 ಲಕ್ಷ ಜನ ಕೂಡ ಲೇಡೀಸು ಸೌಮ್ಯ ರೆಡ್ಡಿಗೆ ಓಟ್ ಹಾಕ್ಬೇಕಂತೇಳಿ ನಿರ್ಣಯ ಮಾಡಿಬಿಟ್ಟವ್ರೆ.
ಕಾಂಗ್ರೆಸ್ ಪಾರ್ಟಿಗೆ, ರಾಮಲಿಂಗಾರೆಡ್ಡಿಗೆ, ಇಂದಿರಾ ಗಾಂಧಿಗೆ, ಗಾಂಧಿ ತಾತಗೆ, ಗಾಂಧಿ ತಾತ ಇಲ್ಲ ನಾವು.